ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಪಾಡ್ಯ, ಹಾಗಾಗಿ ಇವತ್ತು ದೇವಿ ಶೈಲಪುತ್ರಿಗೆ ಎಲ್ಲರೂ ಪೂಜೆ ಸಲ್ಲಿಸ್ತಾರೆ. ದೇವಿ ಶೈಲಪುತ್ರಿ ರೂಪದಲ್ಲಿ ಭೂಮಿಗೆ ಬಂದು ಎಲ್ಲರಿಂದ ಮೊದಲನೇದಾಗಿ ನವದುರ್ಗೆಯರಲ್ಲಿ ಮೊದಲನೆಯವಳಾಗಿ ವಿಜೃಂಭಣೆಯಿಂದ ಭೂಮಿಗೆ ಆಗಮಿಸ್ತಾಳೆ. ಸೊ ಮಾತೆ ಶೈಲಪುತ್ರಿಗೆ ನಮ್ಮೆಲ್ಲರ ನಮನ ಸಲ್ಲಿಸೋಣ. ಹಾಗೆ ಈ ದಿನದ ವಿಶೇಷ ಏನು, ಯಾವ ಬಣ್ಣ ದೇವಿಗೆ ಶ್ರೇಷ್ಠ, ಯಾವ ತಿಂಡಿ ದೇವಿಗೆ ಶ್ರೇಷ್ಠ, ಹೀಗೆಲ್ಲ ತಿಳ್ಕೊಳ್ಳೋಣ. ಇದು ಚಾಮುಂಡೇಶ್ವರಿಯ ಅಲಂಕಾರ. ನಮ್ಮ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ನಡೆಯುವಂಥ ಚಾಮುಂಡೇಶ್ವರಿ ದೇವಿಗೆ ಅಲಂಕಾರ ತೋರಿಸ್ತಾ ಇದ್ದೀನಿ. ಮೊದಲನೇ ದಿನ ಶ್ವೇತವರ್ಣ ದೇವಿಗೆ ಬಹಳ ಇಷ್ಟ ಆಗುತ್ತೆ. ಮೊದಲನೇ ದಿನದ ನಮ್ಮ ಮೈಸೂರಿನ ಚಾಮುಂಡಿ ಬೆಟ್ಟದ ಚಾಮುಂಡೇಶ್ವರಿ ದೇವಿಯ ಅಲಂಕಾರವನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ. ಶ್ವೇತವಸ್ತ್ರ ಅಂದರೆ ಬಹಳ ಇಷ್ಟ. ಶ್ವೇತ ಬಣ್ಣ, ಬಿಳಿ ಬಣ್ಣ ದೇವಿಗೆ ತುಂಬ ಇಷ್ಟ ಆಗುವಂಥದ್ದು ಮೊದಲನೇ ದಿನ. ಬನ್ನಿ ಸ್ನೇಹಿತರೆ, ಶೈಲಪುತ್ರಿದು ಒಂದು ಸ್ವಲ್ಪ ಕಥೆಯನ್ನು ನಾವು ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಈ ಶೈಲಪುತ್ರಿ ದೇವಿ ನವರಾತ್ರಿ ಮೊದಲನೇ ದಿನ ಪ್ರಪ್ರಥಮವಾಗಿ ಭೂಮಿಗೆ ಬಂದು ಪೂಜೆ ಈ ದೇವಿಗೆ ಸಲ್ಲಿಸಲಾಗುತ್ತೆ. ಈ ಸಲ ಅಂದರೆ 2025ನೇ ಇಸ್ವಿ ಮೊದಲನೇ ದಿನ ಶೈಲಪುತ್ರಿಗೆ ಪೂಜೆ. ಇದು ದಿನಾಂಕ 22 ಸೆಪ್ಟೆಂಬರ್ 2025. ಶೈಲಪುತ್ರಿ ಕಥೆ ಏನಂತಂದರೆ, ಹಿಮಾಲಯ ರಾಜನ ಮಗಳಾಗಿ ದಕ್ಷನ ಯಜ್ಞದಲ್ಲಿ ಶಿವನ ಅವಮಾನದಿಂದಾಗಿ ಒಂಥರ ತನ್ನ ಶಿವನಿಗೆ ಅವಮಾನ ಆಯ್ತಲ್ಲ ಅಂತ ಅದೇ ಯಜ್ಞದಲ್ಲಿ ದೇಹತ್ಯಾಗ ಮಾಡಿಬಿಡ್ತಾಳೆ. ಸತಿ ಅನ್ನೋಳು ದಕ್ಷನ ಮಗಳಾಗಿರ್ತಾಳೆ. ಇಲ್ಲಿ ಶಿವನನ್ನು ಯಾವುದೇ ಕಾರಣಕ್ಕೂ ದಕ್ಷ ಆಹ್ವಾನಿಸದೆ ಆ ಯಜ್ಞದಲ್ಲಿ ಶಿವನಿಗೆ ಅವಮಾನ ಮಾಡ್ದ ಅಂತ ತಾಯಿ ಸತಿ ತನ್ನ ದೇಹವನ್ನು ಅದೇ ಯಜ್ಞದಲ್ಲಿ ಅರ್ಪಿಸ್ಕೊಂಡ್ಬಿಡ್ತಾಳೆ. ಆನಂತರ ಮತ್ತೆ ಪಾರ್ವತಿಯಾಗಿ ಹುಟ್ಟಿ ಪರ್ವತರಾಜನ ಮಗಳಾಗಿ ಪಾರ್ವತಿ ಅನ್ನೋ ರೂಪದಲ್ಲಿ ಮತ್ತೆ ಶಿವನನ್ನು ವರಿಸ್ತಾಳೆ ಅನ್ನೋದು ಕಥೆಯಲ್ಲಿ ಬಂದಿದೆ. ಈ ದಿನ ಎಲ್ಲರೂ ಸಾಮಾನ್ಯವಾಗಿ ಮಾಡುವಂಥದ್ದು ದೇವಿಗೆ ಇಷ್ಟವಾಗಿದ್ದು ತುಪ್ಪದಲ್ಲಿ ಮಾಡಿದಂಥ ಸಿಹಿ ಅಥವಾ ತುಪ್ಪವನ್ನೇ ನೈವೇದ್ಯವಾಗಿ ಅರ್ಪಿಸಲಾಗುತ್ತೆ. ಇದರಲ್ಲಿ ತುಪ್ಪದಿಂದ ಮಾಡಿದಂಥ ಲಾಡು ಆಗಿರ್ಬೋದು, ಲಡ್ಡು ಅಂತಲೂ ಕರೀತಾರೆ. ಪ್ಯೂರ್ ಅಂದರೆ ಪರಿಶುದ್ಧವಾದ ತುಪ್ಪದಿಂದ, ಹಸುವಿನ ತುಪ್ಪದಿಂದ ಮಾಡಿದಂಥ ಯಾವುದೇ ಪದಾರ್ಥ ಆಗಲಿ ಅದು ದೇವಿಗೆ ಬಹಳ ಇಷ್ಟವಾಗುತ್ತೆ. ಹಾಗಾಗಿ ತುಪ್ಪದಿಂದ ಮಾಡಿದ ಬೇಸಿನ ಲಾಡು ಆಗಲಿ ಅಥವಾ ಮೈಸೂರು ಪಾಕ್ ಆಗಲಿ ಯಾವುದಾದ್ರೂ ಮಾಡಿ, ಕಡಲೆ ಹಿಟ್ಟಿಂದು ಅಥವಾ ಬೇರೆ ಯಾವುದಾದ್ರು ಸಿಹಿ ಪದಾರ್ಥ ಎಲ್ಲನೂ ತುಪ್ಪದಿಂದ ಮಾಡಿ ಅರ್ಪಿಸಿದರೆ ದೇವಿ ಅನುಗ್ರಹ ಮಾಡ್ತಾಳೆ ಅನ್ನೋ ಒಂದು ವಾಡಿಕೆ ಇದೆ. ಇಲ್ಲಿ ಮೈಸೂರು ಪಾಕನ್ನು ತೋರಿಸ್ತಾ ಇದ್ದೀನಿ ನಾನು.
ನೈವೇದ್ಯಕ್ಕೆ ತುಪ್ಪದಿಂದ ಮಾಡಿದ್ದೆ ಬಹಳ ಶ್ರೇಷ್ಠ. ಮೊದಲನೇ ದಿನ ಮೈಸೂರು ದಸರಾ ಎಷ್ಟೊಂದು ಸುಂದರ ಅಲ್ವಾ ಸ್ನೇಹಿತರೆ? ಖಂಡಿತ ಬಹಳ ಸುಂದರವಾಗಿರುತ್ತೆ ಮೈಸೂರು ದಸರಾ. ಹಾಗೆ ಬೊಂಬೆ ಪ್ರದರ್ಶನಗಳು ಕೂಡ ನಡೆಯುತ್ತೆ, ನಿಮಗೆಲ್ಲ ತಿಳಿದಿರೋ ಹಾಗೆ. ಇವತ್ತಿನ ದಿನ ದೇವಿಗೆ ಬಹಳ ಶ್ರೇಷ್ಠವಾದ ಹೂವು ಅಂತಂದರೆ ದಾಸವಾಳ, ಹೈಬಿಸ್ಕಸ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ. ತುಂಬ ಪ್ರಿಯವಾದ ದಾಸವಾಳ. ಹಾಗಾಗಿ ನಿಮಗೆಲ್ಲಾದರೂ ಸಿಕ್ಕಿದ್ರೆ ದಾಸವಾಳನ ಒಂದೆರಡು ಹೂವಾದರೂ ತಂದು ಇವತ್ತಿನ ದಿನ ದೇವಿಗೆ ಅರ್ಪಿಸ್ರಿ ಅಂತ ಕೇಳ್ಕೊತೀನಿ. ದಾಸವಾಳ ಅಂದರೆ ಮೊದಲನೇ ದಿನ ನಮ್ಮ ಶೈಲಪುತ್ರಿಗೆ ಬಹಳ ಬಹಳ ಇಷ್ಟವಾಗುವಂಥ ಹೂವು. ಸೊ ಇದೇ ಹೂವನ್ನು ಇವತ್ತು ದೇವಿಗೆ ಅರ್ಪಿಸೋಣ. ಹಾಗೆ ಇದಕ್ಕೆ ಸಂಬಂಧಿಸಿದಂತೆ ಇವತ್ತು ಯಾವ ರಂಗೋಲಿ ಇಡ್ತಾರೆ ಮನೆಯಲ್ಲಿ ಅನ್ನೋದು ಕೂಡ ನಾನು ಈ ವಿಡಿಯೋನಲ್ಲಿ ನಿಮಗೆ ತೋರಿಸ್ತೀನಿ. ಪದ್ಮ ಬರೆಯೋದು ಅಂತ ನಿಮಗೆ ಗೊತ್ತಿರುತ್ತೆ, ಅದರದ್ದು ಒಂದು ಸಣ್ಣ ರಂಗೋಲಿನ ನಿಮಗೆ ಇಲ್ಲಿ ತೋರಿಸ್ತೀನಿ. 9 ದಳದ ಪದ್ಮವನ್ನು ಬರೆದರೆ ಇವತ್ತು ಬಹಳ ಶ್ರೇಷ್ಠ, ದೇವಿಗೆ ಅರ್ಪಿತ ಅಂತ ಹೇಳ್ತಾರೆ. ಹಾಗಾಗಿ ಮೈಸೂರಿನ ಕಡೆ ಸಾಮಾನ್ಯವಾಗಿ 9 ದಳ ಇರುವಂಥ ರಂಗೋಲಿನ ಇಡಬೇಕು. ಮತ್ತು 108 ಬಾರಿ ದುಮ್ ದುರ್ಗಾಯೈ ನಮಃ, ಓಂ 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 ದುಂ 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 ದುರ್ಗಾಯೈ ನಮಃ. ಹೀಗೆ 108 ಬಾರಿ ಪಠಿಸಿ ಈ ಥರ ಪದ್ಮ ದೇವರ ಮುಂದೆ ಇಟ್ಟರೆ ಬಹಳ ಶ್ರೇಷ್ಠ ಅಂತ ಮೈಸೂರು ಕಡೆ ಎಲ್ಲರೂ ಈ ಥರ ಒಂದು ಪದ್ಮನ ಮೊದಲನೇ ದಿನ, ನವರಾತ್ರಿಯ ಮೊದಲನೇ ದಿನ ಮೈಸೂರು ಸಂಪ್ರದಾಯದಂತೆ ಸಾಂಪ್ರದಾಯಿಕ ರಂಗೋಲಿ ಇದು. ಇದನ್ನು ದೇವ್ರ ಮುಂದೆ ಇಟ್ಟು ನೀವು ದೇವಿಗೆ 108 ಬಾರಿ ಓಂ ದುಂ ದುರ್ಗಾಯೈ ನಮಃ ಅಂತ ಪಠಿಸಿ ನಂತರ ದೇವಿಗೆ ಒಂದು ಆರತಿ ಮಾಡಿ ಮೊದಲನೇ ದಿನದ ನವರಾತ್ರಿಯ ಆರಂಭ ಮಾಡ್ಬೋದು. ಶೈಲಪುತ್ರಿ ದೇವಿಗೆ ಆರತಿ ಹಾಡು ನಿಮ್ಗೆ ಯಾವ್ದಾದ್ರು ಬರೋದಿದ್ದರೆ ಹೇಳಿಕೊಂಡು ದೇವಿಗೆ ಆರತಿ ಮಾಡೋದು ವಾಡಿಕೆ. ಹಾಗೆಯೇ ಮೂಲಾಧಾರ ಶೈಲಪುತ್ರಿಯ ಸಿಗ್ನಿಫಿಕೆನ್ಸ್ ಏನು ಅಂತ ಹೇಳ್ತೀನಿ. ಇದರ ಶ್ರೇಷ್ಠತೆ ಅಂದರೆ ಇದು ಸ್ಥಿರತೆ ಮತ್ತು ಜೀವನದ ಅಡಿಪಾಯವನ್ನು ಪ್ರತಿನಿಧಿಸುತ್ತದೆ. ತ್ರಿಶೂಲ, ಇವಳ ಕೈಯಲ್ಲಿರುವ ತ್ರಿಶೂಲವು ಇಚ್ಛಾಶಕ್ತಿ, ಕ್ರಿಯೆ ಮತ್ತು ಜ್ಞಾನಗಳ ಸಮತೋಲನವನ್ನು ಸೂಚಿಸುತ್ತದೆ. ಸೊ ಹಾಗಾಗಿ ದೇವಿಯನ್ನು ನಾವು ಎಲ್ಲರೂ ನೆನೀತಾ ನವರಾತ್ರಿಯನ್ನು ಬಹಳ ವಿಜೃಂಭಣೆಯಿಂದ ಪ್ರಾರಂಭಿಸೋಣ. ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದರ ನಂತರ ಮುಂದಿನ ವಿಡಿಯೋಗಳಲ್ಲಿ ನಾನು ಎರಡನೇ ದಿನ ಮತ್ತು ಎರಡನೇ ದಿನದಿಂದ ಒಂಬತ್ತನೇ ದಿನದವರೆಗೂ ನವರಾತ್ರಿಯ ವಿಶೇಷತೆಗಳನ್ನು ದಿನ ಪ್ರಸಾರ ಮಾಡ್ತಾ ಹೋಗ್ತೀನಿ. ದಯವಿಟ್ಟು ನೋಡಿ. Thank you ಸ್ನೇಹಿತರೆ, ಈ ವಿಡಿಯೋ ನೋಡಿದ್ದಕ್ಕೆ. Thank you so much.